ಎಸ್, ಇನ್ನು ಮುಂದಿನ ಕ್ಷೇತ್ರ ಶಿವಮೊಗ್ಗ ಗ್ರಾಮಾಂತರ. ಶಿವಮೊಗ್ಗ ಗ್ರಾಮಾಂತರದಲ್ಲಿ ಯಾರು ಗೆದ್ದಿದ್ದಾರೆ ಕಳೆದ ಬಾರಿಯ ಎಲೆಕ್ಷನ್ ನಲ್ಲಿ? ಅಲ್ಲಿ ಬಿಜೆಪಿಯಿಂದ ಅಶೋಕ್ ನಾಯಕ್ ಅವರು ಸ್ಪರ್ಧೆ ಮಾಡಿದ್ರು. ಏನು ಶಾರದಾಪುರ್ಯ ನಾಯಕ್ ಜೆ ಡಿ ಎಸ್ ನಿಂದ ಸ್ಪರ್ಧೆ ಮಾಡಿದ್ರು, ಅವರೇ ಗೆದ್ದಿದ್ದಾರೆ. ಜೆ ಡಿ ಎಸ್ ಅಭ್ಯರ್ಥಿನೇ ಇಲ್ಲಿ ಗೆದ್ದಿರೋದು, ಅದು ಕೂಡ ಒಂದು ಒಳ್ಳೆಯ ಅಂತರನೇ ಇದೆ. ಸೊ ಇಲ್ಲಿ ಏನಾಗಬಹುದು? ಯಾಕೆಂತ ಹೇಳಿದ್ರೆ ಜೆ ಡಿ ಎಸ್ ಅಭ್ಯರ್ಥಿ ಗೆದ್ದಿದ್ದಾರೆ. ಈ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರವನ್ನ ಅಷ್ಟು ಈಸಿಯಾಗಿ ಬಿಟ್ಕೊಡುತ್ತಾ ಬಿಜೆಪಿ?
ಬಿಜೆಪಿನೂ ಬಿಟ್ಕೊಡಲ್ಲ, ಜೆ ಡಿ ಎಸ್ ಅವರು ಬಿಟ್ಕೊಡಲ್ಲ.
ಹಾ
ಯಾಕಂತ ಹೇಳಿದ್ರೆ ಪ್ರತಿ ಬಾರಿನೂ ಕೂಡ ಅಂದ್ರೆ ಕಳೆದ ನಾಲ್ಕು ಚುನಾವಣೆಗಳಲ್ಲಿ ಶಾರದಾ ಪೂರ್ಯ ನಾಯಕ್ ಮೂರು ಚುನಾವಣೆಗಳನ್ನು ಫೇಸ್ ಮಾಡಿದ್ದಾರೆ, ಅಶೋಕ್ ಕುಮಾರ್ ನಾಯಕ್ ಮೂರು ಚುನಾವಣೆಗಳನ್ನು ಫೇಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು.
ಇಬ್ಬರ ನಡುವೆನೇ ನೇರ ನೇರ ಪೈಪೋಟಿ ಆಗಿರೋದು.
ಹ್ಮ್
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ಐದು ಸಾವಿರ ಆರು ಸಾವಿರ ಮತಗಳ ಅಂತರದಲ್ಲಿ ಆ, ಅಶೋಕ್ ಕುಮಾರ್ ನಾಯಕ್ ಸೋತಿದ್ದು.
ಹ್ಮ್
ಎರಡ್ ಸಾವಿರದ ಹದಿನೆಂಟರಲ್ಲಿ ಹಾಲಿ ಶಾಸಕರಾಗಿದ್ದಂತಹ ಶಾರದಾ ಪೂರ್ಯ ನಾಯಕ್ ಗೆದ್ದ ಸೋತಿದ್ದು ಬರೀ ಎರಡ್ ಸಾವಿರ ಎರಡ್ ಸಾವಿರದ ನಾನ್ನೂರು ಓಟಲ್ಲಿ.
ಹ್ಮ್ ಹೌದು.
ಎರಡ್ ಸಾವಿರದ ಹದಿಮೂರು ವಿಧಾನಸಭಾ ಚುನಾವಣೆಯಲ್ಲಿ ಶಾರದಾ ಪೂರ್ಯ ನಾಯಕ್ ಗೆದ್ದು ಬಂದಿದ್ರು.
ಹ್ಮ್
ಅವಾಗ ಶಾರದಾ ಪೂರ್ಯ ನಾಯಕ್ ಗೆದ್ದಿದ್ದು ಕೂಡ ಐದು ಸಾವಿರ ಓಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾವತ್ತೂ ಕೂಡ ದೊಡ್ಡ ಲೀಡಲ್ಲಿ ಯಾರೂ ಗೆದ್ದಿಲ್ಲ.
ಹ್ಮ್
ಅಶೋಕ್ ಕುಮಾರ್ ನಾಯಕ್ ಗೆದ್ದಾಗ್ಲೂ ಎರಡೂವರೆ ಸಾವಿರ, ಶಾರದಾ ಪೂರ್ಯ ನಾಯಕ್ ಗೆದ್ದಾಗ್ಲೂ ಕೂಡ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಹತ್ತು ಸಾವಿರ ದಾಟಿದ್ದ ಎಕ್ಸಾಂಪಲ್ಗಳೇ ಇಲ್ಲ.
ಹ್ಮ್ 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 J D S.
ಹೀಗಾಗಿ ಇಲ್ಲಿ ಫೈಟ್ ಇರೋದು B J P versus J D S ಅಂತ. ಇಲ್ಲಿ ಆ ಮೈತ್ರಿ ಧರ್ಮದ ಪ್ರಕಾರ ನೋಡೋದಾದ್ರೆ ಹಾಲಿ ಶಾಸಕರಿರುವಂತಹ ಪಕ್ಷಕ್ಕೆ ಟಿಕೆಟ್ ಕೊಡಬೇಕು ಅನ್ನೋದಾದ್ರೆ ಶಾರದಾ ಪೂರ್ಯ ನಾಯಕಿಗೆ ಟಿಕೆಟ್ ಕೊಡಲೇಬೇಕು.
ಹ್ಮ್ ಹ್ಮ್ J D S.
Sharada Purya Nayak ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗೂ ಮೊದಲು ಕಾಂಗ್ರೆಸ್ ಕದ ತಟ್ಟಿದಂಥವ್ರು.
ಹ್ಮ್ ಹ್ಮ್ ಹೌದು.
ಮಧು ಬಂಗಾರಪ್ಪ ಅವರ ಮಧು ಬಂಗಾರಪ್ಪ ಇವತ್ತಿಗೂ ಕೂಡ ಅಕ್ಕ ಅಕ್ಕ ಅಂತಾನೆ ಶಾರದಾ ಪೂರ್ಯ ನಾಯಕನ ಕರೆಯೋದು.
ಹ್ಮ್ ನಿಜ ನಿಜ ಹೌದು.
ಅವರ ಅವರು ಮತ್ತೆ ಇವರು ಏಕಕಾಲಕ್ಕೆ ಚುನಾವಣೆ ಫೇಸ್ ಮಾಡಿದಂಥವ್ರು.
ಹ್ಮ್
ಮಧು ಬಂಗಾರಪ್ಪ ಅವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿ ಡಿ ಕೆ ಶಿವಕುಮಾರ್ ಅವರು ಮಾತುಕತೆ ಆಡಿದ ಬಳಿಕ ಶಾರದಾ ಪೂರ್ಯ ನಾಯಕ್ ಅವರು ಕಾಂಗ್ರೆಸ್ಗೆ ಬರೋದಕ್ಕೆ ರೆಡಿ ಆಗಿದ್ದರು.
ಹ್ಮ್ ಹ್ಮ್
ಆದರೆ ಸಮಸ್ಯೆ ಏನಂದ್ರೆ ಅಲ್ಲಿ ಪಕ್ಷದ ವರ್ಚಸ್ಗಿಂತಲೂ ಕೂಡ ಶಾರದಾ ಪೂರ್ಯ ನಾಯಕ್ ಅವರ ವರ್ಚಸ್ಸು ಜಾಸ್ತಿ ಇದೆ.
ಓಕೆ ಹಾ ಹಾ ಹಾ
ಆ ಶಾರದಾ ಪೂರ್ಯ ನಾಯಕ್ ನೋಡೋದಕ್ಕೆ ಸೈಲೆಂಟ್ ಆಗಿದ್ರು ಕೂಡ ಕ್ಷೇತ್ರದಲ್ಲಿ ಬಹಳಷ್ಟು ಆ, ವರ್ಚಸ್ವಿ ಇರುವಂತಹ ನಾಯಕಿ.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರನ್ನ ಕರ್ಕೊಂಡು ಬರಬೇಕು ಅಂತ ಮಧು ಬಂಗಾರಪ್ಪ ಬಹಳ ಪ್ರಯತ್ನ ಮಾಡ್ತಾರೆ.
ಹ್ಮ್
ಕುಮಾರಸ್ವಾಮಿ ಅವರ ಯಾವುದೋ ಒಂದು ಮಾತಿಗೆ ಶಾರದಾ ಪೂರ್ಯ ನಾಯಕ್ ಕಾಂಗ್ರೆಸ್ಗೆ ಹೋಗೋದಿಲ್ಲ.
ಹಾ ಹಾ ಹಾ
ಬೇರೆ ಟೈಮಲ್ಲಿ ಬಹಳ ಸಹಾಯ ಮಾಡಿರ್ತಾರೆ, ರಾಜಕೀಯವಾಗಿ ಬೇ ರಾಜಕೀಯವಾಗಿ ಆರ್ಥಿಕವಾಗಿ ಬಹಳ ಸಹಾಯ ಮಾಡಿರ್ತಾರೆ.
ಹ್ಮ್ ಓಕೆ.
ಆ, ಕುಮಾರಸ್ವಾಮಿ ಅವರು ನೋಡಿ ನಿಮ್ಮ ನಿರ್ಧಾರ ನೀವು ತಗೊಳ್ಳಿ ಅಂತ ಹೇಳಿದಾಗ ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಅನಿವಾರ್ಯವಾಗಿ ಜೆ ಡಿ ಎಸ್ ಇಂದಾನೆ ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ವಿಧಾನಸಭಾ ವಿಧಾನಸಭೆಯಲ್ಲಿ ಅವ್ರನ್ನ ಡೆಪ್ಟಿ ಲೀಡರ್ ಕೂಡ ಮಾಡಿದ್ದಾರೆ ಸುರೇಶ್ ಬಾಬು ಅವರ ಅಂಡರಲ್ಲಿ.
ಹ್ಮ್ ಹೌದೌದೌದು.
ಹಾಗಾಗಿ ಅವ್ರಿಗೆ ಅವಕಾಶಗಳು ಕೂಡ ಕೊಟ್ಟಿದ್ದಾರೆ.
ಸೊ ಈ ಕ್ಷೇತ್ರ ಕೂಡ ದೊಡ್ಡ ಒಂದು ಪೈಪೋಟಿ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಒಬ್ರು ಪ್ಲಸ್ ಆದ್ರೆ ಮತ್ತೊಬ್ಬರಿಗೆ ಸಮಸ್ಯೆ ಆಗೇ ಆಗುತ್ತೆ.
ಎಸ್.